ಸಂಘಟನೆಯ ಹಿಂದಿನ ಸಂಘಟನೆಯ ನನ್ನ ಸ್ನೇಹಿತರಾದಂತಹ ನಾಗೇಶ್ ಮತ್ತು ಮಂಜು ತಂಡದವರು ಎಲ್ಲ ನಿರ್ದೇಶಕರಿಗೆ ತಮ್ಮ ಅಭಿಮಾನಪೂರ್ವಕ ಧನ್ಯವಾದಗಳನ್ನ ಸನ್ಮಾನಿಸೋದ್ರ ಮೂಲಕ ಸಲ್ಲಿಸ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಸ್ವೀಕರಿಸಬೇಕು. ಮಂಜು ಅಲ್ಲ, ರುದ್ರೇಶ್.
ಸ್ವಾಮಿ ಗೌಡಕ್ಕೆ.
ಆಡಳಿತ ಮಂಡಳಿಯ ಮುಂದಿನ 5 ವರ್ಷಗಳ ಅವಧಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಕೆಳಕಂಡವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ರಿಟರ್ನಿಂಗ್ ಅಧಿಕಾರಿಯಾದ ನಾನು ಘೋಷಿಸುತ್ತೇನೆ. ಅಧ್ಯಕ್ಷರಾಗಿ ಶ್ರೀ ಬಿ.ಎಂ. ಪ್ರಕಾಶ್ ಬಿನ್ ಮೋಟಪ್ಪ, ಉಪಾಧ್ಯಕ್ಷರಾಗಿ ಶ್ರೀ ಸಿ. ಧನರಾಜ್ ಬಿನ್ ಚಿಕ್ಕರಾಜ್.
ವ್ಯವಸ್ಥಿತವಾಗಿ ಚುನಾವಣೆ ನಡೆಸಿಕೊಟ್ಟಂತ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಚುನಾವಣೆಯನ್ನು ವ್ಯವಸ್ಥಿತವಾಗಿ ನಡೆಸಿಕೊಟ್ಟಿದ್ದಾರೆ. ಅವರು ಕೂಡ ತಮ್ಮ ಪರವಾಗಿ ಧನ್ಯವಾದಗಳು.
ಎಲ್ಲ ನೀವು ಒಂದು ಸ್ವಲ್ಪ ಸೈಡ್ ಬಂದ್ಬಿಡಿ ಫೋಟೋಗೆ.
ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವಂತಹ ನಮ್ಮ ಪ್ರಕಾಶ್ ಪರವಾಗಿ ಧನ್ಯವಾದಗಳು.
ನೀವು ಬಂದ್ಬಿಡಿ, ನೀವು ಹೋಗಿ ಸೈಡ್ ಹೋಗ್ಬಿಡಿ. ಲಕ್ಷ್ಮಣ್ ಗೌಡ್ರೆ, ಸೈಡ್ ಹೋಗ್ಬಿಡಿ ಆ ಕಡೆಗೆ.
ಉಪಾಧ್ಯಕ್ಷ ಧನರಾಜ್ಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆ.
ಅಲ್ಲಿಗೆ ಹೋಗಿ, ಅಲ್ಲಿಗೆ ಹೋಗಿ, ಹೋಗಿ ಹೋಗಿ.
ಸರ್, ಎಲ್ಲ ಹಂಗೆ ಹಂಗೆ.
ಬನ್ನಿ ಹಿಂಗೆ.
ಓಕೆ, ಡೈರೆಕ್ಟರ್ ಬನ್ನಿ ಎಲ್ಲ.
ನೂತನ ಅಧ್ಯಕ್ಷನಾಗಿ ನೇಮಿಸಿದಂತ ಈ ತಾಲೂಕಿನ ಹೆಮ್ಮೆಯ ಶಾಸಕರು ಹಾಗೂ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕ ರಾಜ್ಯ ಸರ್ಕಾರದ ಕೃಷಿ ಸಚಿವರಾದಂಥ ಎನ್. ಚಲುವರಾಯಸ್ವಾಮಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಎಲ್ಲ ನನ್ನ ನಿರ್ದೇಶಕರುಗಳು ಹಿರಿಯರು ಇದ್ದಾರೆ, ಕಿರಿಯರು ಇದ್ದಾರೆ, ಎಲ್ಲರೂ ನನ್ನ ಪರಿಚಿತರೆ. ದಿನೇಶ್ ಅವರು ಇರ್ಬೋದು, ಎನ್ ಟಿ ಕೃಷ್ಣಮೂರ್ತಿ ಅವರು ಇರ್ಬೋದು, ನಮ್ಮ ಲಕ್ಷ್ಮಣಗೌಡರು ಇರ್ಬೋದು, ಕೃಷ್ಣೇಗೌಡರು ಇರ್ಬೋದು, ಧನರಾಜ್ ಇರ್ಬೋದು, ನಮ್ಮ ವಸಂತಕ್ಕ ಇರ್ಬೋದು, ಬರಿಗೌಡರು ಇರ್ಬೋದು, ಡಿಸಿ ನಿರ್ದೇಶಕರಂತ ದಿನೇಶ್ ಅವರು ಇರ್ಬೋದು, ಕುಮಾರ್ ಅವರು ಇರ್ಬೋದು, ಮತ್ತೆ ಪೂಜಾಲ್ ಅವರು ಇರ್ಬೋದು, ಮತ್ತೆ ಸಂಘದ ಕಾರ್ಯದರ್ಶಿಗಳಾದಂಥ ಮೋಹನ್ ರವರೇ, ಎಲ್ಲರೂ ಇದ್ದಾರೆ. ನಾನು ಈ ಸಂಘ ಸಂಸ್ಥೆಗಳಲ್ಲಿ ಕೇವಲ ಪತ್ತಿನ ಸಹಕಾರ ಸಂಘದಲ್ಲಿ ಅಷ್ಟೇ ಅಲ್ಲ, ಸಹಕಾರ ಸಂಘದಲ್ಲೂ ಕೂಡ ನಾನು ಕೆಲಸ ಮಾಡಿ ನಿರ್ವಹಿಸಿದ್ದೀನಿ ಅನ್ನೋದು ನನಗೆ ಸ್ವಲ್ಪ ಅನುಭವ ಇದೆ, ಆದರೂ ಕೂಡ ಈ ತಾಲೂಕಿನ ಹೆಮ್ಮೆಯ ಕೃಷಿ ಮಾರಾಟ ಪತ್ತಿನ ಸಹಕಾರ ಸಂಘ ಇದು. ಇದರ ಶ್ರೇಯಸ್ಸಿಗೆ ನಾನಿರುವ ಅವಧಿನಲ್ಲಿ ಏನೆಲ್ಲ ಯೋಜನೆಗಳನ್ನು ಹಾಕೋಬೇಕು ಅಂದ್ಕೊಂಡಿದ್ದೀನೋ ಅದಕ್ಕೆ ಸಹಕಾರವನ್ನು ನನ್ನ ಎಲ್ಲ ನಿರ್ದೇಶಕರು ಕೊಟ್ಟರೆ ಇದನ್ನು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗೋದಕ್ಕೆ ಸಚಿವರ ಮತ್ತು ನನ್ನೆಲ್ಲ ನಿರ್ದೇಶಕರ ಮತ್ತು ಈ ತಾಲೂಕಿನ ಎಲ್ಲ ಸಹಕಾರಿ ಬಂಧುಗಳ ಸಹಕಾರವನ್ನು ಕೋರ್ತಾ ಸಂಘದ ಶ್ರೇಯಸ್ಸಿಗಾಗಿ ಶ್ರಮಿಸ್ತೇನೆ ಅಂತ ನಾನು ವಾಗ್ದಾನ ನೀಡ್ತಾ ಇದ್ದೇನೆ.
ಸಚಿವರು ಹಾಗೂ ಚಲುವರಾಯ ಸ್ವಾಮಿ ಅವರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ಎಲ್ಲ ಡೈರೆಕ್ಟರ್ಗಳಿಗೆ, ನೂತನವಾಗಿ ಆಯ್ಕೆಯಾಗಿರುವ ಎಲ್ಲ ಡೈರೆಕ್ಟರ್ಗಳಿಗೆ ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಕಿರಿಯ ವಯಸ್ಸಿಗೆ ನನಗೆ ಉಪಾಧ್ಯಕ್ಷ ಸ್ಥಾನ ಕೊಟ್ಟಂಥ ಎಲ್ಲರಿಗೂ, ಎಲ್ಲರೂ ನನಗೆ ಸ್ಥಾನಮಾನ ಕೊಟ್ಟಂಥ ಎಲ್ಲರಿಗೂ, ಡೈರೆಕ್ಟರ್ಗಳಿಗೆ ನಾನು ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ.